Hello everyone, F D A, S D A ಹಾಗೆಯೇ ಮುಂಬರುವಂತಹ ಪಿ ಡಿ ಒಗೆ ಯೂಸ್ ಆಗುವಂತಹ ವಿರುದ್ಧ ಪದಗಳನ್ನ ನಾವಿವತ್ತು ಚರ್ಚೆ ಮಾಡ್ತಿದ್ದೇವೆ. ಸೊ ತುಂಬ ಈಸಿಯಾಗಿ ತುಂಬ ಬೇಗ ಬೇಗ ನಾವು ಮೂವ್ ಆಗೋಣ, ಯಾಕಂದರೆ ಎಕ್ಸಾಮ್ಗೆ ಟೈಮ್ ತುಂಬ ಕಡಿಮೆ ಇರೋದ್ರಿಂದ ನೀವು ಬೇಗ ಬೇಗ ಅಪ್ಡೇಟ್ ಆಗಲೇಬೇಕಾಗುತ್ತೆ. ಸೊ ವಿರುದ್ಧ ಪದಗಳು: ಜಾತ ಅಜಾತ, ಜರ ಅಜರ, ಜೀರ್ಣ ಅಜೀರ್ಣ, ಜೋಡಿ ಇಜ್ಜೋಡಿ. ಇದು ತುಂಬ ಇಂಪಾರ್ಟೆಂಟ್ ನೋಡಿ, ಜೋಡಿ ಇಜ್ಜೋಡಿ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇದೆ ಅನಿಸ್ತಿದೆ. ಟೊಳ್ಳು ಗಟ್ಟಿ, ತಂಪು ಬಿಸಿ, ತ್ಯಾಗ ಭೋಗ, ತಜ್ಞ ಅಜ್ಞ, ತರ್ಕ ವಿತರ್ಕ, ತಾರಕ ಮಾರಕ, ತಿಟ್ಟು ನುಗ್ಗು, ತೀತ ಅತೀತ, ತೀವ್ರ ಮಂದ, ತುಮುಲ ನಿರಾ.